ಭಾಸ್ಕರ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತಿಪಟೂರಿನಿಂದ ಶುಭ ವಿಶ್ವಕರ್ಮ. ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ತಿಪಟೂರು ಹಳೆ ಬೇರು ಹೊಸ ಚಿಗುರುಗಳಿಂದ ಅನುಭವಿಗಳೊಂದಿಗಿನ ಅನುಭವ ಕಾರ್ಯಕ್ರಮವನ್ನು Shri Sharadadevi charitable trust register Tiptur, ಹಿರಿಯರ ಮನೆ ವೃದ್ಧಾಶ್ರಮ, ಶ್ರೀ ಕೊಲ್ಲಾಪುರದಮ್ಮ ದೇವಸ್ಥಾನದ ಪಕ್ಕ, ಕೋಟೆ, ತಿಪಟೂರಿನಲ್ಲಿ ನೆರವೇರಿಸಲಾಯಿತು. ಕಾರ್ಯಕ್ರಮದಲ್ಲಿ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯ ತಾಲೂಕು ಅಧ್ಯಕ್ಷೆ ಲತಾಮಣಿ ಎಂಕೆ ತುರುವೇಕೆರೆ ಅವರು ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿ, ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ಚಿಂತೆ ಮಾಡದೆ ಎಲ್ಲವನ್ನೂ ಎದುರಿಸಿ ನಿಲ್ಲಬೇಕು. ಸಮಸ್ಯೆಗಳನ್ನು ಸವಾಲನ್ನಾಗಿ ತೆಗೆದುಕೊಂಡು ಸಾಧಿಸುವ ಸದೃಢ ಮನಸ್ಸಿದ್ದರೆ ಮಾತ್ರ ನಾವು ಎಲ್ಲಿ ಬೇಕಾದರೂ ಹೇಗೆ ಬೇಕಾದರೂ ಜೀವನ ಸಾಗಿಸಬಹುದು. ಅದಕ್ಕೆ ನಿದರ್ಶನವಾಗಿ ಈ ವೃದ್ಧಾಶ್ರಮದಲ್ಲಿರುವ ಎಲ್ಲ ಹಳೆ ಬೇರುಗಳೆನಿಸಿದ ನಮ್ಮ ಹಿರಿಯ ತಲೆಗಳು ಹೊಸ ಚಿಗುರುಳೆ ಚಿಗುರುಗಳೆನಿಸಿದ ಇಂದಿನ ಪೀಳಿಗೆಯ ಮಕ್ಕಳಿಗೆ ಮಾದರಿಯಾಗಬೇಕು ಎಂದು ಅಭಿಪ್ರಾಯಪಟ್ಟರು. ನಾವೆಲ್ಲ ಹುಟ್ಟುತ್ತಲೂ ಸಾಯುತ್ತಲೂ ಒಂಟಿಯಾಗಿ ಸಾಗುವ ಈ ಬದುಕಿನ ಪಯಣದ ಹಾದಿಯಲ್ಲಿ ಸಾಕಷ್ಟು ಬಂಧುಗಳು ಬೆಸೆದುಕೊಂಡು ಬಿಡಿಸಿಕೊಂಡು ಬಿಟ್ಟು ಹೋಗುತ್ತವೆ. ಬಿಡುಗಡೆಗೊಂಡ ಬಂಧನವನ್ನು ಮನದಲ್ಲಿ ಬಂಧಿಸಿ ನೆನೆದು ಬಳಲುವ ಬದಲು ಬಂದದ್ದು ಬರಲಿ, ಬದುಕುವ ಭರವಸೆಯೊಂದಿರಲಿ ಎಂಬ ಭಾವನೆ ನಮ್ಮೆಲ್ಲರಲ್ಲೂ ಬೆಳೆಯಲಿ ಎಂದು ಬಲ ತುಂಬಿದರು. ಇಲ್ಲಿನ ವಯೋವೃದ್ಧರಲ್ಲಿ ಎಲ್ಲರಿಗೂ ಆರೋಗ್ಯ ತಪಾಸಣೆ ಮಾಡಿ ಶಿಲ್ಪಾ ಎನ್ ಸಮುದಾಯ ಆರೋಗ್ಯ ಅಧಿಕಾರಿಯವರು ನಿತ್ಯದ ಬದುಕಿನಲ್ಲಿ ಚಿಂತನೆಯನ್ನು ದೂರ ಮಾಡಿ ಧ್ಯಾನದತ್ತ ತಮ್ಮ ಮನವನ್ನು ಕೇಂದ್ರೀಕರಿಸಿ ಸರಳ ವ್ಯಾಯಾಮ, ಉತ್ತಮ ಆಹಾರ, ಸೊಂಪಾದ ಗಾಢ ನಿದ್ದೆಯನ್ನು ಅಳವಡಿಸಿಕೊಂಡರೆ ಮಾತ್ರ ಆರೋಗ್ಯದಾಯಕ ಬದುಕು ನಮ್ಮದಾಗುತ್ತದೆ ಎಂಬ ಆರೋಗ್ಯ ಗುಟ್ಟನ್ನು ತಿಳಿಸಿ ತಮ್ಮ ಸುಪುತ್ರನ ಹುಟ್ಟಿದ ಹಬ್ಬವನ್ನು ವೃದ್ಧಾಶ್ರಮದ ಎಲ್ಲ ವಯೋವೃದ್ಧರಿಗೆ ಉಚಿತ ಆರೋಗ್ಯ ತಪಾಸಣೆ ಹಾಗೂ ಭೋಜನಕೂಟವನ್ನು ಏರ್ಪಡಿಸುವ ಮೂಲಕ ಆಚರಿಸಿ ಆದರ್ಶ ಮೆರೆದರು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಡಾಕ್ಟರ್ ಭಾಸ್ಕರಾಚಾರ್ ಪತ್ರಿಕೆ ಸಂಪಾದಕರು ಮಾತನಾಡಿ, ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆಯು ಎಲ್ಲ ಕಾರ್ಯಕ್ರಮಗಳು ಸರಳ, ಸುಂದರ ಹಾಗೂ ಮಹತ್ವಪೂರ್ಣವಾದ ಸಾರ್ಥಕತೆಯನ್ನು ಪಡೆದು ಪಡೆದವುಗಳಾಗಿದ್ದರಿಂದ ನಮ್ಮ ಸಹಕಾರ ಸದಾ ಇರುತ್ತದೆ ಎಂದರು. ಹಾಗೂ ಸುಬೇದಾರ್ ಚಂದ್ರಶೇಖರ್ ಅವರು ವೇದಿಕೆಗೆ ಶುಭ ಕೋರುತ್ತಾ ಮಹಾ ಮಹತ್ವದ ತಮ್ಮ ಮಡದಿಯ ಎಲ್ಲ ವಸ್ತ್ರಗಳನ್ನು ಈ ವೃದ್ಧರಿಗೆ ದಾನ ಕೊಡುವೆನು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಪೂಜಾರವರು ನಿರೂಪಿಸಿದರು, ಶುಭಾ ವಿಶ್ವಕರ್ಮರವರು ಪ್ರಾರ್ಥಿಸಿದರು, ರಂಜಿತಾರವರು ಸ್ವಾಗತಿಸಿದರು, ಕುಸುಮಾ ಕೆಜೆ ವಂದಿಸಿದರು ಹಾಗೂ ಕಲ್ಪತರು ಸೆಂಟ್ರಲ್ ಶಾಲೆಯ ಮಕ್ಕಳು ನರ್ತಿಸುವ ಮೂಲಕ ಹಿರಿಯರ ಮನ ತಣಿಸಿದರು.
ಸಿದ್ಧಿರ್ಭವತು ಮೇ ಸದಾ.
ಸಿದ್ಧಿರ್ಭವತು ಮೇ ಸದಾ. ವೀಣಾಪಾಣಿ ವಿಶ್ವಕಲ್ಯಾಣಿ, ವೀಣಾಪಾಣಿ ವಿಶ್ವಕಲ್ಯಾಣಿ, ಗಾಯನ ನರ್ತನ ಆನಂದ ಪ್ರದಾಯಿನಿ, ಗಾಯನ ನರ್ತನ ಆನಂದ ಪ್ರದಾಯಿನಿ, ವೀಣಾಪಾಣಿ. ಆ ಮೌನದ ಗಾಯನ, ಮೌನದ ಗಾಯನ ಕಾಣದ ನರ್ತನ, ಮೌನದ ಗಾಯನ ಕಾಣದ ನರ್ತನ, ಜ್ಞಾನದ ಕಿವಿ ಕಣ್ ಗಂಗೃತ ಸ್ವಾದನ, ಜ್ಞಾನದ ಕಿವಿ ಕಣ್ ಗಂಗೃತ ಸ್ವಾದನ, ವೀಣಾಪಾಣಿ ವಿಶ್ವಕಲ್ಯಾಣಿ, ಗಾಯನ ನರ್ತನ ಆನಂದ ಪ್ರದಾಯಿನಿ, ವೀಣಾಪಾಣಿ. ಆ ವಂದನೆಗಳು.
ನಮಸ್ಕಾರ. ನಾನು ಮಾತಾಡೋದು ಕೇಳಿಸ್ತಾ ಇದೆಯಾ ಎಲ್ರಿಗೂ? ನಾನು ಯಾಕೆ ಈ ಕಾನ್ಸೆಪ್ಟ್ ಇಟ್ಟೆ ಅಂದ್ರೆ, ನಾವೊಂದು ವಿಷಯ ಇಟ್ವಿ, ಹಳೆ ಬೇರು ಹೊಸ ಚಿಗುರು ಅಂತ ಅಲ್ವಾ? ನಿಮ್ಮೆಲ್ಲರ ಆಶೀರ್ವಾದ, ನೀವೆಲ್ಲ ಹಳೆ ಬೇರುಗಳು, ಎಷ್ಟೆಲ್ಲ ಹೋರಾಟ ಮಾಡಿದ್ದೀರಾ ನಿಮ್ಮ ಜೀವನವನ್ನ ಸಾಗಿಸೋದಿಕ್ಕೆ. ಈಗ ಏನೋ ಒಂದು ಸಮಸ್ಯೆ ಅಥವಾ ಏನೋ ಒಂದು ಬಿರುಕು ಉಂಟಾಗಿದೆ ಅಂತ ಇಲ್ಲಿ ಸೇರಿದ್ದೀರಾ. ಆದ್ರೆ ಇದನ್ನು ಕೂಡ ನಂದೇ ಮನೆ ಅಂತ ಅನ್ಕೊಂಡು ನೀವು ಇಲ್ಲಿ ಇದ್ದೀರಾ ಅಲ್ವಾ? ಅದು ನಿಮ್ಮ ಧೈರ್ಯ. ಆ ಧೈರ್ಯ ನಿಮ್ಮಲ್ಲಿ ಸದಾ ಇರಬೇಕು. ಆ ಆತ್ಮವಿಶ್ವಾಸ, ಭರವಸೆ ನಿಮ್ಮಲ್ಲಿತ್ತು ಅಂದ್ರೆ ಮನೆ ಆದ್ರೇನು, ಮಠ ಆದ್ರೇನು, ನಡು ಹಾದಿ ಆದ್ರೇನು, ನಮ್ಮ ಜೀವನನ ನಾವು ಸಾಗಿಸ್ತೀವಿ. ಆ ಸಾಗಿಸೋ ಶಕ್ತಿ ನಮ್ಮಲ್ಲಿದೆ ಅನ್ನೋ ಶಕ್ತಿ ನಿಮ್ಮಲ್ಲಿರ್ಬೇಕು. ಆ ಶಕ್ತಿ ನಿಮ್ಮಲ್ಲಿರೋದಕ್ಕೇನೆ ಇಲ್ಲೆಲ್ಲರೂ ಕೂಡ ಲವಲವಿಕೆಯಿಂದ ಇದ್ದೀರಾ. ನಿಮ್ಗೆ ಒಂದು ಉದಾಹರಣೆ ಅಂದ್ರೆ ನಮ್ಮ ಮಿಲಿಟರಿ ಅಂಕಲ್ ಅಂಕಲ್ ಕೂಡ ಒಬ್ರೇ ಇದ್ದಾರೆ ಮನೆಯಲ್ಲಿ. ಅವರೇ ಎಲ್ಲ ಅಡ್ಗೆ ಮಾಡ್ಕೋತಾರೆ, ಅವರೇ ಎಲ್ಲ ಮನೆ ಕೆಲಸ ಎಲ್ಲ ಮಾಡ್ಕೋತಾರೆ, ಒರ್ಸೋದು, ತೊಳೆಯೋದು, ಬಳಿಯೋದು ಪ್ರತಿಯೊಂದು ಅವರೇ ಮಾಡ್ಕೋತಾರೆ. ಅವರು ಬಹುಶಃ ನಿಮ್ಮ ಏಜಿನ ಆಸುಪಾಸಲ್ಲೇ ಇದ್ದಾರೆ. ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ, ಕೊರಗಲ್ಲ. ಯಾಕೆ ಅಂದ್ರೆ ನಾನ್ ಬರೋವಾಗ್ಲೂ ಒಬ್ನೇ ಬಂದಿದ್ದೀನಿ, ಹೋಗೋವಾಗ್ಲೂ ಒಬ್ನೇ ಹೋಗ್ತೀನಿ. ಈ ನಡುವಿನ ಹಾದಿ ಇದೆಯಲ್ಲ, ಅಲ್ಲಿ ಗಂಡ, ಹೆಂಡತಿ, ಮಕ್ಕಳು, ಸೊಸೆ, ಅಳಿಯ ಎಲ್ರು ಬರ್ಬೋದು. ಆದ್ರೆ ಯಾರು ನಮ್ಮ ಕೊನೆವರೆಗೂ ಬರಲ್ಲ. ಹೌದು ಅಲ್ವಾ? ಅದು ಗೊತ್ತಿದೆ ಅಲ್ವಾ ಎಲ್ರಿಗೂ? ಸೊ ಹಾಗಾಗಿ ಮಕ್ಳು ನಮ್ಮನ್ನ ಬಿಟ್ಟಿದ್ದಾರೆ ಅನ್ನೋ ತಲೆನೋವೇ ಬೇಡ. ನಾವ್ ಆರಾಮಾಗಿದ್ದೀವಿ. ಎಲ್ಲೋ ಒಂದಿನ ಸೊಸೆ ಜೊತೆ ಜಗಳ ಆಡ್ಬೇಕಿತ್ತಪ್ಪ, ಎಲ್ಲೋ ಒಂದಿನ ಅಳಿಯನ್ ಜೊತೆ ಮಗಳ ಬಗ್ಗೆ ದೂರ್ ಕೇಳ್ಬೇಕಿತ್ತಪ್ಪ ಅನ್ನೋ ತಲೆನೋವೇ ಬಿಟ್ಟು ಹೋಗ್ಬಿಟ್ಟಿದೆ ನಿಮ್ಗೆ. ಅದಕ್ಕೆ ಖುಷಿ ಪಡಿ. ಸ್ವತಂತ್ರವಾದ ಜೀವನವನ್ನ ನೀವು ಮಾಡ್ತಾ ಇದ್ದೀರಾ. ಆ ಖುಷಿ ನಿಮ್ಮಲ್ಲಿ ಯಾವಾಗ್ಲೂ ಇರ್ಲಿ ಅಂತ ನಾನು ಆಶಿಸ್ತೀನಿ. ನಿಮ್ಮೆಲ್ಲರ ಅನುಭವ ಏನಿದೆ, ಆ ಅನುಭವದ ವಯಸ್ಸು ಕೂಡ ನಮಗಾಗಿಲ್ಲ. ಅದ್ರಲ್ಲೂ ನಿಮ್ ಮುಂದೆ ಕೂತು ನಿಂತು ನಾವೆಲ್ಲ ಹಿಂಗ್ ಮಾತಾಡ್ತಾ ಇದ್ದೀವಿ ಅಂತ ಅಂದ್ರೆ ಅದಕ್ಕೆಲ್ಲ ನೀವು ನಡೆದು ಬಂದ ಹಾದಿನ ನಾವು ಕೇಳಿದ್ದು, ಓದಿದ್ದು, ತಿಳಿದಿದ್ದು ಇರುತ್ತಲ್ಲ, ಅದನ್ನ ನೋಡಿ ಒಂದಷ್ಟು ಹೇಳ್ತಾ ಇರ್ತೀವಿ. ಯಾಕೆ ಅಂದ್ರೆ ನಿಮ್ ಮಕ್ಕಳಾಗಿದ್ರೆ ನಿಮ್ ಮನೇಲಿ ಇದ್ದಿದ್ದಾಗ ಏನಾದ್ರೂ ಹೇಳ್ತಾ ಇರೋರು, ಕೇಳ್ತಾ ಇರೋರಿ, ನನ್ ಮಗ ಹಿಂಗ್ ಹೇಳ್ದ, ನನ್ ಮಗಳು ಹಿಂಗ್ ಹೇಳಿದ್ಲು, ಏನಾದ್ರೂ ಒಂದು ಭಾವನೆ ಇರುತ್ತಲ್ವಾ, ಆ ಭಾವನೆಗಳನ್ನ ನಾವು ಒಮ್ಮೆ ತುಂಬಿಕೊಳ್ಳೋಣ ಅಂತ ಅಷ್ಟೇ. ನೀವು ನೀವು ಹೆತ್ತೋರಷ್ಟೇ ನಿಮಗ್ ಮಕ್ಕಳಲ್ಲ. ಯಾಕೆ ಹೇಳಿ? ನಾವೆಲ್ಲರೂ ಒಂದೇ ತಾಯಿ ಮಕ್ಕಳು. ಆ ತಾಯಿ ಯಾರು ಹೇಳಿ? ಕನ್ನಡಮ್ಮ. ನಮ್ಮ ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ. ಈ ಕನ್ನಡ ಮಾತೆಯ ಸೆರಗಿದೆಯಲ್ಲ, ಈ ಸೆರಗಿನ ಮಡಿಲಲ್ಲಿ ನಾವೆಲ್ಲರೂ ಮಕ್ಕಳಾಗಿದ್ದೀವಿ. ಸೊ ಹಾಗಾಗಿ ನಿಮಗೆ ನಾವು ಮಕ್ಕಳು, ನಮಗೆ ನೀವು ತಂದೆ ತಾಯಿಗಳು, ಅಜ್ಜಿ ತಾತ ಎಲ್ಲರೂ ಆಗಿರ್ತೀರ. ಯಾರಿಗೂ ಯಾರೂ ಇಲ್ಲ ಅನ್ನೋ ಕೊರಗು ಯಾರಿಗೂ ಇರಬಾರ್ದು. ಸ್ವತಂತ್ರವಾಗಿ ಬಂದಿರ್ತೀವಿ, ಸ್ವತಂತ್ರವಾಗಿ ಹೋಗ್ತೀವಿ, ಸ್ವತಂತ್ರವಾಗಿ ಜೀವನವನ್ನ ನಡೆಸ್ತೀವಿ ಅನ್ನೋ ಸ್ವಇಚ್ಛೆ ನಿಮ್ಮ ಮನಸ್ಸಲ್ಲಿರ್ಬೇಕು. ಆ ಸ್ವಇಚ್ಛೆ ಎಲ್ರ ಮನ್ಸಲ್ಲೂ ಇದೆ ಅಂತ ನಾನು ಭಾವಿಸ್ತೀನಿ. ಯಾಕೆ ಅಂದ್ರೆ ಒಂದ್ ಐವತ್ತು ವರ್ಷ ದಾಟದ್ಮೇಲೆ ಎಲ್ಲ ಈ ಮಕ್ಳ ತರಾನೇ ಮನಸ್ಥಿತಿ ಇರುತ್ತೆ ನಿಮ್ಗೆಲ್ಲ, ಪುಟ್ಟ ಮಕ್ಳ ತರಾನೇ ಇರ್ತೀರಾ. ಹಾಗಾಗಿ ಆ ಪುಟ್ಟ ಮಕ್ಳ ಭಾಷೆನಲ್ಲೇ ಹೇಳ್ತಾ ಇದ್ದೀನಿ, ಎಲ್ರಿಗೂ ಅರ್ಥ ಆಗುತ್ತೆ ಅಲ್ವಾ? ಮನಸ್ಸಲ್ಲಿ ಈಗ ಒಂದು ಚೇತನ ಮೂಡಿರ್ಬೇಕು ಅಲ್ವಾ ನಿಮ್ಗೆ? ಯಾರಿರ್ಲಿ ಇಲ್ದೇ ಇರ್ಲಿ, ನನ್ನ ಜೀವನ ಇದು ನಂದು, ನಾನೇ ಸಾಗಿಸ್ಬೇಕು ಅನ್ನೋ ಭರವಸೆ, ಶಕ್ತಿ ನಿಮ್ಮಲ್ಲಿ ಇರ್ಬೇಕು. ಆಗ್ಲೇ ನೀವೆಲ್ಲಾ ಚಿಂತೆನೂ ಕಳೆದು ಆಚೆಯಿಂದ ಬಿಸಾಕಿ ಅದ್ರ ಹಿಂದೆ ವಾಚ್ಮೆನ್ ಆಗಿ ಬಿ ಪಿ ಶುಗರ್ನು ಆಚೆ ಕಳಿಸ್ಬೋದು ನೀವು. ಹೋಗು, ನನ್ನ ಚಿಂತೆ ಎಲ್ಲ ಅಲ್ಲಿಟ್ಟಿದ್ದೀನಿ, ಅದನ್ನ ನೋಡ್ಕೋ ಅಂತ. ಇವತ್ತಿಂದ ಆ ಕೆಲಸ ಮಾಡ್ತೀರಾ ಎಲ್ರು? ಯಾಕೆ ಅಂದ್ರೆ ಏನಾಗಲಿ ಮುಂದೆ ಸಾಗುನಿ ಅಂತ ಕೇಳಿದಿರ ಹಾಡು, ಟಿವಿ ನೋಡ್ತಿರ್ತೀರಲ್ಲ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಹೌದಲ್ವಾ? ನಾವೇನೆಲ್ಲ ಕನಸು ಕಾಣ್ತೀವಿ, ರಾಜ ಆಗ್ಬೇಕು, ರಾಣಿ ಆಗ್ಬೇಕು ಅಂತ. ಆದ್ರೆ ಅದೆಲ್ಲ ಆಗಕ್ ಸಾಧ್ಯನಾ? ನಮ್ದು ಲಿಮಿಟ್ ಎಷ್ಟಿರುತ್ತೆ ಅಷ್ಟ್ರಲ್ಲಿ ನಾವು ಖುಷಿ ಪಡ್ಬೇಕು ಅಲ್ವಾ? ಹಾಸಿಗೆ ಇದ್ದಷ್ಟು ಕಾಲ್ ಚಾಚ್ಬೇಕು ಅಲ್ವಾ? ಸೊ ಆ ಹಾಸಿಗೆ ನಮ್ದು ಇದಾಗಿದೆ. ಸೊ ಆ ಹಾಸಿಗೆ ನೆಲ, ಕಾಲು ನೆಲಕ್ಕೆ ಬೀಳದ ಹಾಗೆ, ಕಾಲು ನೆಲಕ್ಕೆ ಬೀಳದಾಗೆ ಅಂದ್ರೆ ಯಾವುದೇ ಚಿಂತೆ ಮಾಡ್ದಾಗೆ ನಮ್ಮ ಹಾಸಿಗೆ ಎಷ್ಟಿದೆ ಅಷ್ಟರಲ್ಲಿ ಆರಾಮವಾಗಿ ಶ್ರೀರಂಗನಾಥನ ಹಾಗೆ ಮಲಗಿ ನಿದ್ದೆ ಮಾಡ್ಬೇಕು ನಾವು. ಯಾವುದೇ ಯೋಚನೆ ಮಾಡಬಾರ್ದು. ಎಲ್ಲ ಯೋಚನೆಗಳನ್ನ ಇವತ್ತು ಗಂಟ್ ಕಟ್ಬಿಟ್ಟು ನಮ್ಮ ವೇದಿಕೆಯ ಮುಖೇನ ಆಚೆ ಹಾಕ್ಬಿಡಿ. ಎಲ್ಲ ಆಚೆ ಹಾಕ್ತೀರಾ? ಎಲ್ಲ ಜೋರಾಗೊಮ್ಮೆ ನಗಿ ನೋಡೋಣ.
ನೀವೆಲ್ಲ ನನ್ಗೆ ಪುಟ್ಟ ಮಕ್ಳ ತರಾನೇ ಕಾಣಿಸ್ತೀರಾ. ನಾನ್ ಸ್ಕೂಲಲ್ಲಿ ಪುಟ್ಟ ಮಕ್ಳಿಗೆ ಪಾಠ ಮಾಡೋ ಟೀಚರು, ಹಾಗಾಗಿ ಆ ಮಕ್ಳಿಗೆ ಹೇಳ್ದಾಗೆ ಹೇಳ್ತಾ ಇದ್ದೀನಿ. ಯಾಕೆ ಅಂದ್ರೆ ಅದೊಂದು ಏಜ್ ಹಂತ ಇದೆ ಅಲ್ವಾ, ನೀವೆಲ್ಲ ಪುಟ್ಟ ಮಕ್ಳ ತರಾನೇ, ಅವರಿಬ್ರು ಅಣ್ಣ ತಮ್ಮಂದ್ರು ಬಿಟ್ಟು.
ಅವ್ರಿಗೆ
ಪಾಪ ಅವರು ಈಗ ಪುಟ್ಟ ಮಕ್ಳ ತರಾನೇ ಇದ್ದಾರೆ. ದೇವ್ರು ಎಲ್ರಿಗೂ ಒಳ್ಳೇದ್ ಮಾಡ್ತಾನೆ. ಯಾರನ್ನೂ ನಿನಗಿಂತವ್ರೇ ಅಂತ ಕಟ್ಟಿ ಕಳ್ಸಿಲ್ಲ, ನಿನ್ನ ಜೀವನ ನಿಂದು ಅಂತಾನೆ ಕಳ್ಸಿರೋದು ದೇವ್ರು. ನಡು ಮಧ್ಯ ನಾವು ಒಬ್ರಿಗೊಬ್ರು ಒಬ್ರಿಗೊಬ್ರು ಅಂಟ್ಕೊಂಡಿದೀವಿ, ಗಂಬಿರೋವರ್ಗೂ ಇರ್ತೀವಿ, ಗಂಬಿಡ್ತಾ ದೂರ ಆಗ್ತೀವಿ. ನಮ್ ಪಾಡಿಗೆ ನಾವು ನಮ್ ಜೀವನನ ಸಾಗಿಸ್ಬೇಕು. ಈ ಒಂದು ಶಕ್ತಿ ನಿಮ್ಮೆಲ್ಲರ ಮನ್ಸಲ್ಲಿ ಇವತ್ತು ಬಿತ್ತುತ್ತಾ ಇದ್ದೀನಿ. ಇದೆಲ್ಲರ ಮನ್ಸಲ್ಲೂ ಬೀಜವಾಗಿ ಬಿತ್ತುತ್ತಾ ಇದ್ದೀನಿ. ಆ ಬೀಜ ಮರವಾಗಿ ಬೆಳೀಲಿ, ಹೂವಾಗಿ ಹರಳಲಿ, ಹಣ್ಣಾಗಿ ಹೊಸ ಚಿಗುರಿಗೆ ನಿಮ್ಮ ಆಶೀರ್ವಾದ ಸಿಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರಲಿ.
ಹಿತನುಡಿಗಳನ್ನು ಆಡಿದ ಅಧ್ಯಕ್ಷರಿಗೆ ಅಭಿನಂದನೆಗಳು.
ಶಿಲ್ಪಾ ಮೇಡಮ್.
ಶಿಲ್ಪಗಳು.
ಶಿಲ್ಪಾ ಮೇಡಮ್ ಅವರು ಅವ್ರ ಮಾತನ್ನ ಕೇಳೋಕ್ಕೋಸ್ಕರನೇ ನಾನು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಅವರು ಡಾಕ್ಟ್ರು, ನಿಮ್ಮನ್ನ ಹಿರಿಯವರು ಆದ್ರೂ ಕಿರಿಯವರಾಗಿ ಅವರು ಡಾಕ್ಟ್ರ ವೃತ್ತಿಯಲ್ಲಿ ಅವರು ಜೀವನ ಜೀವ ಕೊಟ್ಟು ನಿಮ್ಮನ್ನೆಲ್ಲ ಕಾಪಾಡ್ತಾರೆ. ಅದರ ರಕ್ಷಣೆ ಅದನ್ನು ವಿವರಣೀಯವಾಗಿ ಅವರ ಮಾತುಗಳನ್ನ ಕೇಳಬೇಕು. ಅವ್ರನ್ನ ಮಾತು ಹೋದ್ಸರಿ ಕಾರ್ಯಕ್ರಮದಲ್ಲಿ ಮಕ್ಕಳ ಬಗ್ಗೆ ಮಾತಾಡಿದ್ರು. ಅವಾಗ ಒಂದು ಗಂಟೆ ಅವರು ಮಾತಾಡಿದ್ರು. ನಾನು ಹೇಳಿದೆ ಈಗ ಬರುವಾಗ, ಮೇಡಮ್ ಹತ್ತು ನಿಮಿಷಕ್ಕೆ ಮುಗಿಸ್ಬಿಡಿ ಮೇಡಮ್.
ಅದಕ್ಕೆ ಅವ್ರು ಬೇಗ ಮುಗಿಸಿದ್ರು.
ಅದಕ್ಕೋಸ್ಕರ ನಾವು ಹಿರಿಯವ್ರಿಗೆ ಅವ್ರು ಹೇಳಿದಾಗ ಆರೋಗ್ಯದ ಬಗ್ಗೆ ಸಮಸ್ಯೆ ಇದೆ, ಆಮೇಲೆ ಇದ್ರ ಬಗ್ಗೆ ಸಮಸ್ಯೆ ಇದೆ, ಅದನ್ನ ಹಿರಿಯವರು ಕೇಳಬೇಕು. ಅದನ್ನ ನಾವು ಇವತ್ತು ನಮ್ಮ ಮೇಡಮ್ ಅವರು ಅದ್ಭುತವಾಗಿ ವಿವರಣೆ ಕೊಟ್ಟಿದ್ದಾರೆ. ಅದಕ್ಕೆ ಸಾಕ್ಷಿಯಾಗಿ ನಮ್ಮ ಲತಾಮಣಿಯವರು ಇವತ್ತಿನ ರೂವಾರಿಗಳು. ಇವತ್ತು ನಮಗೆ ಇವ ಒಂದು ಹತ್ತು ವರ್ಷದಿಂದ ನಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡಿ ಈ ಕಾರ್ಯಕ್ರಮನ ನೆರವೇರಿಸ್ಕೊಂಡು ಬಂದಿದ್ದಾರೆ. ನಾವು ಪ್ರತಿ ವರ್ಷವೂ ಬರ್ತಾ ಇದ್ವಿ. ನಮ್ಮ ಕರ್ನಾಟಕ ಮತ್ತು ಸಂಪಾದಕರ ಸಂಘದವರು ಪ್ರತಿ ಹುಟ್ಟುಹಬ್ಬನೂ ಇಲ್ಲೇ ಮಾಡ್ಕೊಳ್ತಾ ಇದ್ವಿ. ಇಲ್ಲಿ ಬರ್ತಿದ್ದು ನಮ್ಮ ಮೇಡಮ್ ಅವರು ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ನನಗೆ ಈ ಆಶ್ರಮ ನೋಡಿದಾಗ ನಮ್ಮ ಸುಭದ್ರರು ನಿವೃತ್ತಿ ಮಿಲ್ಟ್ರಿ ಮ್ಯಾನ್ ಅವರು, ಮಿಲ್ಟ್ರಿಲಿದ್ದು ರಿಟೈರ್ಡ್ ಆಗಿ ಇವಾಗ ಬಂದಿದ್ದಾರೆ ತಿಪಟೂರಿನವರೇ ಅವರು. ಅವರು ಬಂದು ನೋಡಿದಾಗ ಇದು ಇದು ನಮ್ಮ ಹಳೆ ಮನೆ, ಹಳೆ ಮನೆಯಲ್ಲಿ ಇಂಥವ್ರು ಇದ್ದಾರಲ್ಲ ಅಂದ್ಕೊಂಡು ಅವರು ಖುಷಿಯಾಗಿ ಅವರ ಮನೆಯವರ ಬಟ್ಟೆಗಳನ್ನ ವಿತರಣೆ ಮಾಡ್ತೀನಿ, ನಿಮ್ಗೆಲ್ಲರೂ ಹೊಸ ಬಟ್ಟೆನ ಕೊಡಿಸ್ತೀನಿ ಅಂತ ಅವರು ತೀರ್ಮಾನ ಮಾಡಿದ್ದಾರೆ. ಅವರ ಇದಕ್ಕೆ ಉದಾರಕ್ಕೆ ಒಂದು ಅಭಿನಂದನೆ ಸಲ್ಲಿಸುತ್ತಾ ಅವರಿಗೆ ಐಶ್ವರ್ಯ ಆರೋಗ್ಯ ಕೊಡಲಿ, ಅವರಿಗೆ ಹೊಸ ವರ್ಷದ ಶುಭಾಶಯ ತಿಳಿಸ್ತಾ, ನಮ್ಮ ಮೇಡಮ್ ಅವರು ಹೇಳಿದರು ನಮಗೆ ಭಾಷಣ ಮಾಡೋಕ್ಕೆ ಬರಲ್ಲ, ಆದ್ರೂ ಅವರ ಒತ್ತಾಯ ಮೇರೆಗೆ ನಾನು ಬಂದಿದ್ದೀನಿ.
ಅವ್ರಿಗೆ ದೇವರು ಆರೋಗ್ಯ ಐಶ್ವರ್ಯ ಕಾಪಾಡಲಿ.
ಹಳೆ ಬೇರು ಹೊಸ ಚಿಗುರು ಅದ ಆ ರೀತಿ ಒಂದು ಕಲ್ಪನೆಯಲ್ಲಿ ಇಟ್ಕೊಂಡು ಇವತ್ತು ನಮ್ಮ ಕನ್ನಡ ಸಾಹಿತ್ಯ ವೇದಿಕೆಯವರು ಪ್ರತಿ ತಿಂಗಳು ಇವರು ಕಾರ್ಯಕ್ರಮ ಮಾಡ್ತಾ ಇರ್ತಾರೆ. ಇವರ ಮಾಡಿ ಮನೆಯಲ್ಲಿ ಮನೆ ಆವರಣದಲ್ಲೇ ಕಾರ್ಯಕ್ರಮ ಮಾಡಿದ್ರು. ಇದು ಇದು ಮೂರನೇ ಬಾರಿ. ಇದು ಇದು ಪ್ರತಿ ತಿಂಗಳು ಒಂದು ಕಾರ್ಯಕ್ರಮ ಆಗಬೇಕು ಅಂತ ನಾನು ಹೇಳಿದ್ದೆ. ನಮ್ಮ ಪೂಜಾ ಅವರಿದ್ದಾರೆ, ನಮ್ಮ ಆನಂದ್ ಅವರಿದ್ದಾರೆ, ಆವಾಗ ನಮ್ಮ ಮೇಡಮ್ ಇದ್ದಾರೆ. ಅವರೆಲ್ಲ ಸದಸ್ಯರುಗಳು ಮಾಡ್ಕೊಂಡು ಈ ಕಾರ್ಯಕ್ರಮನ ರೂಪಿಸ್ಕೊಳ್ತಾ ಇದ್ದಾರೆ. ಅವರಿಗೆ ಧೈರ್ಯ ತುಂಬಲಿ ಈ ಕಾರ್ಯ ಕನ್ನಡ ವೇದಿಕೆಯವರು ನಮಗೆ ಸಂಪೂರ್ಣ ನಾವು ಸಹಕಾರ ಕೊಡ್ತೀವಿ ಅಂತ ಹೇಳ್ತಾ ನಮ್ಮ ಮಿಲ್ಟ್ರಿ ಮಾಮವರು ನಮ್ಮನ್ನು ಕರ್ಕೊಂಡು ಇಲ್ಲಿ ಕಾರ್ಯಕ್ರಮಕ್ಕೆ ಬಂದರು. ಅವ್ರು ಹೇಳಿದರು ಬಂದೇಟಿಗೆ ಅವರು ನನ್ನ ಹತ್ತು ನಿಮಿಷ ಇಟ್ಬಿಡ್ತೀನಿ, ನಾನು ಊಟಕ್ಕೆ ಹೋಗ್ಬೇಕು ಅಂದರು. ಇಲ್ಲ ಇಲ್ಲ ನೀವು ಊಟ ಮಾಡೋಂಗಿಲ್ಲ ಇವತ್ತು, ನಾವು ಅಲ್ಲಿ ನೋವಾಗಿದೆ, ಡಾಕ್ಟ್ರಿಗೆ ಹೇಳಿದ್ದಾರೆ, ಡಾಕ್ಟ್ರು ಪರಿಚಯ ಮಾಡ್ಕೊಡ್ತಾರೆ, ಆ ಡಾಕ್ಟ್ರು ಮಾತ್ರ ನುಂಗ್ಬಿಟ್ರೆ ಅವ್ರ ಮಾತು ಕೇಳ್ಬಿಟ್ರೆ ನೀವು ಅಲ್ಲಿ ಮಾಯ ಆಗುತ್ತೆ ಅಂತ ಹೇಳ್ಬಿಟ್ಟು ಬಂದಿದೆ. ಅದನ್ನು ಬಂದಿದ್ದಾರೆ, ಅವರಿಗೆ ಧನ್ಯವಾದ ತಿಳಿಸ್ತಾ ಅತಿಯಾಗಿ ನಮಗೆ ಲಕ್ಷ್ಮೀ ಮೇಡಮ್ ಅವರು, ಲತಾಮಣಿ ಅವರು ಈ ಕಾರ್ಯಕ್ರಮದ ರೂವಾರಿಗಳು. ಇದಕ್ಕೆ ಎಷ್ಟೇ ಆಭಾರಿಯಾಗಿದ್ರು ಅವ್ರ ಕೆಲಸಗಳು ಬಿಟ್ಟು ಈ ಕಾರ್ಯಕ್ರಮ ಮಾಡಿದ್ದಾರೆ. ಇದು ಹಿರಿಯವರ ಸಂದರ್ಶನ. ಆಮೇಲೆ ಆರೋಗ್ಯ ಶಿಬಿರ ಆಯಿತು, ನನಗೆ ಅದು ಇದಾಗಿತ್ತು. ನಿಮಗೆಲ್ಲ ನು ಒಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ಖರ್ಚಾಗುತ್ತೆ, ಅದು ಹೋಗೋಕ್ಕಾಗಲ್ಲ, ಸ್ಥಳಾವಕಾಶ ಇರಲ್ಲ. ಆಮೇಲೆ ನಿಮ್ಮ ಡಾಕ್ಟ್ರು ಯಾರು ಬರಲ್ಲ, ಇವರು ಡಾಕ್ಟ್ರು ಅಂತ ಯಾರೂ ಹೇಳೋಕ್ಕಾಗಲ್ಲ. ಆ ರೀತಿ ಎಲ್ಲರಿಗೂ ನಿಮ್ಮ ಮನೆ ಮನೆ ಬಂದು ಎಲ್ಲ ಬಿ ಪಿ ಶುಗರ್ ಎಲ್ಲ ಟೆಸ್ಟ್ ಮಾಡಿದ್ರು. ಅದು ಎಷ್ಟು ಸಾವಿರ ಕೊಟ್ಟರು ಅದು ಬರಲ್ಲ. ಆದರೆ ಅವ್ರ ವಿದ್ಯೆ, ಅವ್ರ ಬುದ್ಧಿ, ಅವರ ಮಗ ಅವತ್ತ ಇವತ್ತು ಹುಟ್ಟುಹಬ್ಬದ ಆದೇಶವಾಗಿ ಕಾರ್ಯಕ್ರಮನ ರೂಪಿಸ್ಕೊಂಡಿದ್ದಾರೆ.
ಮಗನ ಪರಿಚಯ ಮಾಡಿಸ್ಲೇ ಇಲ್ಲ ಸರ್.
ಆವಾಗ ಮಾಡಿಕೊಂಡು ಅವರು ಇವತ್ತು ನಿಮ್ಗೆಲ್ಲರಿಗೂ ಊಟನೂ ವ್ಯವಸ್ಥೆನ ನಮ್ಮ ಸಂಘದವ್ರು ಮಾಡಿದ್ದಾರೆ. ಅದಕ್ಕೆ ನಮ್ಗೆ ಖುಷಿ ಆಯಿತು. ನೀವೆಲ್ಲ ಆರೋಗ್ಯವಾಗಿ ಕಾಪಾಡಿ. ಹಿರಿಯರು ಈಗ ನಾವು ಹೆಚ್ಚಿಗೆ ಹೇಳಂಗಿಲ್ಲ, ನೀವು ಎಲ್ಲ ತಿಳ್ಕೊಂಡು ಎಲ್ಲ ಮುಗಿದೋಗಿ ಈಗ ವಿಶ್ರಾಂತಿ ಜೀವನದಲ್ಲಿದ್ದೀರಿ. ನಮಗೆ ಇಬ್ಬರು ಅಣ್ಣ ತಮ್ಮದಿರನ್ನ ನೋಡಿ ನನಗೆ ಇದಾಯಿತು. ಪಾಪ ನಮ್ಮ ಮೇಡಮ್ ಅವರು ಅವ್ರನ್ನ ಒಂದು ತಿಂಗಳಿಂದ ನೋಡ್ಕೊಳ್ತಾ ಇದ್ದಾರೆ. ಅವ್ರಿಗೆ ಇದು ಕೊಡಲಿ, ಅವರು ಬೆಂಗಳೂರಿನಲ್ಲಿ ಆ ಇದು ಟ್ರೀಟ್ಮೆಂಟ್ ಮಾಡೋಕ್ಕೆ ವ್ಯವಸ್ಥೆ ಮಾಡಿಕೊಡೋಣ ಅಂತ ಹೇಳ್ತಾ ನನ್ನನ್ನು ಕರೆಸಿ ಎರಡು ಮಾತಾಡೋಕ್ಕೆ ಅವಕಾಶ ಕೊಡುವಂಥ ನಮ್ಮ ವೇದಿಕೆಯ ಅಧ್ಯಕ್ಷರಿಗೆ ವಂದಿಸಿ ನಾನು ಮಾತನ್ನು ಮುಗಿಸ್ತೀನಿ. ಜೈ ಕರ್ನಾಟಕ.
ವಿಟಮಿನ್ಗಳನ್ನು ನೀಡಿದ ಡಾಕ್ಟರ್ ಭಾಸ್ಕರ್ ಅವರಿಗೆ ಅಭಿನಂದನೆಗಳು. ಮಿಲಿಟರಿ ಚಂದ್ರ.
ಈ ಒಂದು ಸುಸಂದರ್ಭದಲ್ಲಿ ಮಾತಾಡಲಿಕ್ಕೆ ನನಗೆ ಅವಕಾಶ ಕೊಟ್ಟಿದ್ದೀರಾ, ಅದಕ್ಕೆ ನಾನು ತುಂಬ ಹೆಮ್ಮೆಯಿಂದ ನನ್ನ ಮಾತುಗಳನ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸ್ಪೆಷಲಿ ನನ್ನ ಮಗನ ಬರ್ಡೇ, ಅವನಿಗೆ ನಿಮ್ದೆಲ್ಲರದು ಆಶೀರ್ವಾದ ಇರಲಿ ಮೊದಲನೇದಾಗಿ.
Very good.
ಆಮೇಲೆ ಈಗ ನಿಮ್ಗಳಿಗೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಆರೋಗ್ಯ ಸಲಹೆಗಳು ಏನು ಕೊಡ್ಬೋದು ನಿಮಗೆ ನಾನು ಆರೋಗ್ಯ ಸಲಹೆಗಳು ಅಂದರೆ, ತುಂಬ ಜನಕ್ಕೆ ಈಗ ಬಿ ಪಿ ಶುಗರ್ ಇದೆ. ಬಿ ಪಿ ಶುಗರ್ ಹೇಗೆ ಕಂಟ್ರೋಲ್ ಮಾಡ್ಕೋಬೇಕು, ಮತ್ತು ನಾವು ಮನಸ್ಸಲ್ಲಿರೋದನ್ನ ಹೇಗೆ ಸ್ಟ್ರೆಸ್ ಕಂಟ್ರೋಲ್ ಮಾಡಿ ಇಟ್ಕೊಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಹೇ ಹೇಳ್ಬೋದು ನಾನು. ಯಾಕೆಂದರೆ ನೀವು ನನಗಿಂತ ತುಂಬ ಹಿರಿಯರು, ತುಂಬ ಅನುಭವಿಗಳು, ತುಂಬ ಅನುಭವಿಸಿದ್ದೀರಾ, ತಿಳ್ಕೊ ಅನುಭವದಿಂದ ತಿಳ್ಕೊಂಡಿದ್ದೀರಾ ತುಂಬ ವಿಷಯಗಳನ್ನ. ಸೊ ಹಾಗಾಗಿ ನಿಮಗೆ ಹೇಳೋಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ಈ ಸದಾವಕಾಶ ನಮ್ಗೆ ಸಿಕ್ಕಿರೋದಕ್ಕೆ ತುಂಬ ನಾನು ಪುಣ್ಯ ಮಾಡಿದ್ದೀನಿ ಅಂತ ಅನಿಸುತ್ತೆ ಅಂದ್ಕೊಂಡು ಈ ಮಾತುಗಳನ್ನ ಶುರು ಮಾಡ್ತಾ ಇದ್ದೀನಿ.
ಮೊದಲನೇದಾಗಿ ಬಿ ಪಿ ಶುಗರ್ ಬಂದಾಗ ನೀವು ಮಾನಸಿಕವಾಗಿ ಕುಗ್ಗಬಾರ್ದು. ಮನುಷ್ಯನ ಕಾಯಿಲೆ ಬಂದು ಸಾಯಿಸಲ್ಲ, ನಮ್ಮ ಮನಸ್ಸು ನಮ್ಮನ್ನ ಸಾಯಿಸುತ್ತೆ. ಯಾವಾಗ ನನಗೆ ಶುಗರ್ ಬಂತು, ಅಯ್ಯೋ ನಂಗೆ ಶುಗರ್ ಇದೆ, ಅಯ್ಯೋ ನಂಗೆ ಬಿ ಪಿ ಇದೆ ಅಂತ ನೀವು ಯಾವಾಗ ಅನ್ಕೊಂತೀರಾ, ಆವಾಗ ಅದು ಜಾಸ್ತಿ ಆಗುತ್ತೆ. ಸಮಸ್ಯೆಯಿಂದ ನಿಮ್ಗೇನು ಪ್ರಾಬ್ಲಮ್ ಆಗಲ್ಲ, ಅದನ್ನ ಕಂಟ್ರೋಲ್ ಮಾಡ್ಬೋದು. ಅದಕ್ಕೆಲ್ಲ ಮಾತ್ರೆಗಳಿದೆ, ಟೆಕ್ನಾಲಜಿ ಮುಂದುವರೆದಿದೆ, ಫಾಲೋಅಪ್ ಚೆಕಪ್ಸ್ ಮಾಡ್ಕೊತಾ ಇರ್ ಇದ್ದು ಮಾತ್ರೆಗಳನ್ನ ತಗೊಂಡು ಅದ್ರ ಜೊತೆ ನಾವು ತಿನ್ನೋ ಆಹಾರಗಳನ್ನ ಸಮತೋಲನವಾಗಿ ಇಟ್ಕೊಳ್ಳೋದ್ರಿಂದ ಕಾಯಿಲೆಗಳನ್ನ ನಾವು ಕಂಟ್ರೋಲ್ ಮಾಡಬಹುದು. ಈಗ ಕಾಯಿಲೆಯಿಂದ ಸಾಯೋದ್ಕಿಂತ ಜನ ಜಾಸ್ತಿ ಮಾನಸಿಕವಾಗಿ ಹೆದರ್ಕೊಂಡು ಸಾಯ್ತಾ ಇದ್ದಾರೆ. ಮೊದಲನೇದಾಗಿ ನಿಮಗೆ ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಮನಸ್ಸಿಗೆ ನೀವು ನಿಮ್ಮ ಮನಸ್ಸಿಗೆ ನೀವೇ ಧೈರ್ಯ ಕೊಡ್ಬೇಕು. ನಮ್ಮ ಮನಸ್ಸಿಗೆ ನಾವೇ ಆತ್ಮಸ್ಥೈರ್ಯನ ತುಂಬ್ಕೋಬೇಕು. ಈಗ ನನಗೆ ಬಿ ಪಿ ಬಂದಿದೆ, ಏನ್ ಮಾಡ್ಬೇಕು, ನನ್ ಮುಂದೆ ಏನ್ ಮಾಡ್ಬೇಕು, ಬಂದ್ಬಿಟ್ಟಿದೆ, ಅದನ್ನ ಕಂಟ್ರೋಲ್ ಮಾಡಕ್ಕೆ ನಾನು ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಯೋಚಿಸ್ಬೇಕು ಯಾವಾಗ್ಲೂ. ಅದು ಬಂದಿದೆ, ಮಾತ್ರೆ ತಗೊಂಡ್ರೆ ಕಡಿಮೆ ಆಗುತ್ತೆ, ನಾನು ಫುಡ್ ಏನ್ ಕಂಟ್ರೋಲ್ ಮಾಡ್ಬೇಕು. ಈಗ ಡಾಕ್ಟರ್ ಹತ್ರ ಹೋಗ್ತೀರಾ, ಅವ್ರು ಚೆಕಪ್ ಮಾಡ್ತಾರೆ, ಅವ್ರು ಹೇಳ್ತಾರೆ, ನಿಮ್ಗೆ ಖಂಡಿತ ಹೇಳೇ ಹೇಳ್ತಾರೆ, ಫುಡ್ ಎಲ್ಲ ಇಂತಿಂಥದ್ದು ಕಡಿಮೆ ಮಾಡ್ಕೊಳ್ಳಿ, ಈಗ ಶು ಬಿ ಪಿ ಇದ್ರೆ ಉಪ್ಪು ಖಾರ ಕಡಿಮೆ ಮಾಡಿ, ವಾಕ್ ಮಾಡಿ, ಸ್ಟ್ರೆಸ್ ಕಂಟ್ರೋಲ್ ಮಾಡ್ಕೊಳ್ಳಿ. ಈಗ ಆಲೋಚನೆಗಳು ಬರುತ್ತೆ ಗೊತ್ತು, ಲೈಫಲ್ಲಿ ಕೆಲವೊಂದು ನಮ್ ಕೈ ಮೀರಿ ಆಗ್ತಾ ಇರ್ತವೆ. ಎಷ್ಟೊಂದ್ ಜನ ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಸಮಯನ ವ್ಯರ್ಥ ಮಾಡಿ ನಾವು ಕಾಯಿಲೆ ತಂದ್ಕೊಂತಾ ಇರ್ತೀವಿ. ಆ ಟೈಮಲ್ಲಿ ತುಂಬಾ ಸಿಂಪಲ್, ಕೆಲವೊಂದು ನಮ್ ಕೈ ಮೀರಿ ಆಗೋದಕ್ಕೆ ತುಂಬಾ ಯೋಚಿಸ್ಬಾರ್ದು. ಯೋಚನೆ ಮಾಡೋದ್ರಿಂದ ಏನಾಗತ್ತೆ, ನಿಮಗ್ ನಿದ್ರೆ ಬರಲ್ಲ. ನಿದ್ರೆಹೀನತೆ ಆದ್ರೆ ಏನಾಗತ್ತೆ, ಬಿ ಪಿನೂ ಜಾಸ್ತಿ ಆಗತ್ತೆ, ಶುಗರುನು ಜಾಸ್ತಿ ಆಗತ್ತೆ, ನಿಮಗ್ ಊಟ ಸೇರಲ್ಲ, ಸೈಕಲಾಜಿಕಲಿ ಡಿಪ್ರೆಸ್ ಆಗ್ತೀರಾ. ಅದೆಲ್ಲದ್ರಿಂದ ಕಾಯಿಲೆಗಳು ಜಾಸ್ತಿನೇ ಆಗುತ್ತೆ, ಕಡಿಮೆ ಆಗಲ್ಲ. ಸೊ ಅದಕ್ಕೆ ನೀವು ಹಿರಿಯರಾಗಿ ಏನ್ ಮಾಡ್ಬೇಕು ಅಂದ್ರೆ, ನಮ್ಮ ಕೈಯಿಂದ ಕಂಟ್ರೋಲ್ ಮಾಡಕ್ ಆಗದೆ ಇರೋದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡಿ ಕಾಯಿಲೆಗಳನ್ನ ನಾವು ಬರ್ಸ್ಕೊಬಾರ್ದು. ಫಸ್ಟ್ ನನ್ನ ಸಂದೇಶ ಇದು ನಿಮ್ಗೆ. ನೀವು ತುಂಬಾ ತಿಳುವಳಿಕೆ ಇರೋರು ಆಗಿರೋದಕ್ಕೆ ನನ್ನ ಸಂದೇಶ ಇದು ನಿಮ್ಗಳಿಗೆ. ಆಮೇಲೆ ಶುಗರ್ ಇರೋರು, ಶುಗರ್ ಇರುತ್ತೆ, ಆ ಸ್ವೀಟ್ ಜಾಸ್ತಿ ತಿಂತಾ ಇರ್ತೀರಿ, ಯಾರ್ದೋ ಪ್ರೆಷರ್ಗೋಸ್ಕರ ನಾವು ತಿನ್ನೋದು ಅವಶ್ಯಕತೆ ಇಲ್ಲ. ನಮ್ಮ ಆರೋಗ್ಯದ ಬಗ್ಗೆನೂ ನಾವು ನೋಡ್ಕೊಬೇಕು, ಆರೋಗ್ಯ ನಮ್ಮ ಆರೋಗ್ಯದ ಬಗ್ಗೆನೂ ನಾವು ಕಾಳಜಿ ವಹಿಸ್ಬೇಕಲ್ವಾ ವಹಿಸ್ಬೇಕಲ್ವಾ ಅದಕ್ಕೋಸ್ಕರ ನೀವು ಶುಗರ್ ಇರೋರು ಜಾಸ್ತಿ ಸಿಹಿ ತಿಂಡಿ ತಿನಿಸುಗಳನ್ನ ತಿನ್ಬೇಡಿ. ರಾತ್ರಿ ಟೈಮಲ್ಲಿ ಅನ್ನ ತಿನ್ನೋದು ಅವಾಯ್ಡ್ ಮಾಡಿ, ಸ್ವಲ್ಪ ಚಪಾತಿ, ಮುದ್ದೆ ಆ ಥರ ಆಹಾರ ಪದಾರ್ಥಗಳನ್ನ ತಗೊಂಡ್ರೆ ಒಳ್ಳೇದು. ಅದು ಬಿಟ್ಟು ಸೊಪ್ಪು ತರಕಾರಿಗಳು ಎಲ್ಲಾನು ತಗೋಬೋದು. ಅದು ಶುಗರ್ ಇರೋರು ಒಂದು, ಇಲ್ದಿರೋರು ಒಂದು, ಹಂಗೆ ಏನೂ ಇಲ್ಲ, ಎಲ್ಲರೂ ಸೊಪ್ಪು ತರಕಾರಿಗಳನ್ನ ತಿನ್ಬೋದು. ಯಾಕೆ ಅಂದ್ರೆ ಅದ್ರ ಅದರಿಂದ ನಮ್ಗೆ ತುಂಬಾ ವೈಟಮಿನ್ಸು ಎಲ್ಲ ಬೇಕಾಗತ್ತೆ, ವೈಟಮಿನ್ಸ್ ಬೇಕಾಗತ್ತೆ, ಮತ್ತೆ iron, folic acid, calcium supplements ನಾವು ತಿನ್ನೋ ಆಹಾರದಲ್ಲಿ ಅದೆಲ್ಲಾನು ಇರುತ್ತೆ. ಸೊ ಹಂಗಾಗಿ ಅದು ತಿನ್ಬೇಕು. ಕಾರ್ಬೋಹೈಡ್ರೇಟ್ಸ್ನ ಮಾತ್ರನೇ ನಾವು ಅವಾಯ್ಡ್ ಮಾಡಬೇಕು ಶುಗರ್ ಇರೋರು. ಕಾರ್ಬೋಹೈಡ್ರೇಟ್ಸ್ ಅಂದ್ರೆ ರೈಸ್ ಐಟಮ್, ಅನ್ನದ ಐಟಮ್, ಅನ್ನದ ಪದಾರ್ಥ. ಅದು ಯಾವಾಗ ಬೆಳಿಗ್ಗೆ ಮಧ್ಯಾಹ್ನ ನಾವು ತಿಂದಿದ್ದು ಓಡಾಡ್ತಿರ್ತೀವಿ, ಕೆಲಸ ಮಾಡ್ತಿರ್ತೀವಿ, ಅದ್ರಲ್ಲಿ ಡೈಜೆಷನ್ ಆಗೋಗ್ಬಿಡುತ್ತೆ.
ಅದರಿಂದ ನಮ್ಗೆ ಯಾವುದೇ ರೀತಿ ಆರೋಗ್ಯ ಸಮಸ್ಯೆಗಳು ಬರಲ್ಲ. ಸಮಸ್ಯೆ ಬರೋದೇ ರಾತ್ರಿ, ರಾತ್ರಿ ಊಟದಲ್ಲಿ. ನಮ್ಗೆ ನಾವು ರಾತ್ರಿ ತಿಂದಿದ್ದು ಏನ್ ಮಾಡ್ತೀವಿ, ಮಲ್ಕೊಂತೀವಲ್ವಾ, ಅದು ನಮ್ ದೇಹ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆದ್ರಿಂದ ನಮ್ಗೆ ಜಾಸ್ತಿ ಕಾಯಿಲೆಗಳು ಬರೋದು ರಾತ್ರಿ ತಿನ್ನೋ ಆಹಾರದಿಂದ. ಸೊ ನಾವು ರಾತ್ರಿ ತಿನ್ನೋ ಆಹಾರನ ಸಮತೋಲನವಾಗಿ ಇಟ್ಕೊಬೇಕು ಯಾವಾಗ್ಲೂ ಅಷ್ಟೇ. ಆ ಥರ ಮಾಡಿದ್ರೆ ಇದ ಶುಗರ್ಸ್ ಕಂಟ್ರೋಲ್ ಮಾಡ್ಬೋದು. ಬಿ ಪಿಗೆ ಇನ್ನೇನಿಲ್ಲ, ಸ್ವಲ್ಪ ಉಪ್ಪು ಖಾರ ಕಂಟ್ರೋಲ್, ಉಪ್ಪು ಖಾರ ಅನ್ನೋದ್ಕಿಂತ ಉಪ್ಪು ಕಂಟ್ರೋಲ್ ಮಾಡ್ಕೊಂಡ್ಬಿಟ್ರೆ ಆಯ್ತು. ಉಪ್ಪು ಕಂಟ್ರೋಲ್ ಮಾಡ್ಕೊಂಡು ಸ್ಟ್ರೆಸ್ಸಿಂದ ಬಿ ಪಿ ಮಾತ್ರ ಬರಲ್ಲ, ಶುಗರು ಜಾಸ್ತಿ ಆಗತ್ತೆ. ಅದು ತಲೆಯಲ್ಲಿ ಇಟ್ಕೋಬೇಕು ನಾವು. ಸ್ಟ್ರೆಸ್ ಮಾಡ್ಕೊಳ್ಳೋದ್ರಿಂದ ಬಿ ಪಿ ಒಂದೇ ಅಲ್ಲ, ಶುಗರ್ ಕೂಡ ವೇರಿಯೇಷನ್ಸ್ ಆಗತ್ತೆ. ಯಾಕೆಂದ್ರೆ ನಮ್ ದೇಹ ಇನ್ಸುಲಿನ್ ಬೇರೆ ತರ ಪ್ರೊಡ್ಯೂಸ್ ಮಾಡಕ್ಕೆ ಶುರು ಮಾಡುತ್ತೆ. ಆಮೇಲೆ ಉಪವಾಸ ಇರೋದ್ರಿಂದ ಯಾರೋ ಒಬ್ರು ಹೇಳಿದ್ರು ನೈಟ್ ನಾನು ಊಟನೇ ಮಾಡಲ್ಲ ಅಂತ, ಅದ್ರಿಂದನೂ ಶುಗರ್ ಬರುತ್ತೆ. ಊಟ ಬಿಡೋದ್ರಿಂದಲೂ ಬರುತ್ತೆ. ಯಾಕೆಂದ್ರೆ ಇನ್ಸುಲಿನ್ ಪ್ರೊಡ್ಯೂಸ್ ಆಗೋದು ವೇರಿಯೇಷನ್ ಆಗತ್ತೆ. ವೇರಿಯೇಷನ್ ಆದಾಗ ಆದಾಗ ಶುಗರ್ ಬರುತ್ತೆ, ಹೈಪೋಗ್ಲೈಸೆಮಿಯಾನು ಆಗುತ್ತೆ. ಅಂದ್ರೆ ಕಡಿಮೆ ಶುಗರ್ಸ್ ಆಗೋ ಚಾನ್ಸಸ್ಸು ಇರುತ್ತೆ, ಜಾಸ್ತಿ ಶುಗರ್ಸ್ ಆಗೋ ಚಾನ್ಸಸ್ಸು ಇರುತ್ತೆ. ಸೊ ಊಟನೂ ಬಿಡಂಗಿಲ್ಲ, ಎಷ್ಟು ಬೇಕೋ ನಮ್ ದೇಹಕ್ಕೆ ಅಷ್ಟು, ಒಂದ್ ಸ್ವಲ್ಪನಾದ್ರೂ ತಿನ್ ಮಲಗ್ಬೇಕು ರಾತ್ರಿ ಮಲ್ಗೋವಾಗ. ಆಮೇಲೆ ನಿದ್ದೆ, ನಿದ್ದೆ ಹೆಂಗ್ ಮಾಡೋದು? ನಮಗ್ ಬರಲ್ಲ ನಿದ್ದೆ, ಹೆಂಗ್ ಮಾಡೋದು? ವಯಸ್ಸಾಗೋಯ್ತು ನಮಗ್ ನಿದ್ದೆನೆ ಬರಲ್ಲ ಅಂತಾರೆ. ನಿದ್ದೆ ಹೆಂಗ್ ಮಾಡೋದು ಅಂದ್ರೆ ಬೇಡದಿರೋ ಯೋಚನೆಗಳನ್ನ ತೆಗಿಬೇಕು ತಲೆಯಿಂದ. ಹೇಳಿದ್ನಲ್ಲ, ನಮ್ ಕೈಯಿಂದ ಕೆಲವೊಂದು ನಮ್ ಕೈಯಿಂದ ಕಂಟ್ರೋಲ್ ಮಾಡಕ್ ಆಗ್ತಿರಲ್ಲ, ದೇವ್ರು ಕಂಟ್ರೋಲ್ ಮಾಡ್ತಾ ಇರ್ತಾರೆ ಕೆಲವೊಂದು, ಅದು ಆಗ್ತಾನೆ ಇರುತ್ತೆ. ಅಯ್ಯೋ ಹಿಂಗಾಗೋಯ್ತು ಹಂಗಾಗೋಯ್ತು, ನಮ್ ಲೈಫ್ ಹಿಂಗಾಯ್ತು, ಅವ್ರ ಹಂಗೆ ಇವ್ರ ಹಿಂಗೆ, ಅದನ್ನೆಲ್ಲ ಯೋಚನೆ ಮಾಡ್ತಿರ್ತೀವಿ. ಬೇಡದಿರೋ ಆಲೋಚನೆಗಳನ್ನ ನಾವು ಬಿಟ್ಬಿಡ್ಬೇಕು. ಅದು ಸ್ವಲ್ಪ ಕಷ್ಟ, ಆದ್ರೂನು ನಾವು ರೂಢಿಸ್ಕೊಬೇಕು ಅದನ್ನ. Day by day day by day ಮನುಷ್ಯನಿಂದ ಆಗ್ದಿರೋದು ಯಾವುದೂ ಇಲ್ಲ, ಬಿಡ್ಬೋದು ಆ ಥರ ಆಲೋಚನೆಗಳನ್ನ. ಅಯ್ಯೋ ಬಿಡಪ್ಪ, ನನ್ನ ಕೈಲಿ ಏನಿದೆ ಎಲ್ಲ ನಿನ್ ಕೈಲಿದೆ ಅಂತ ದೇವ್ರ ಮೇಲೆ ಭಾರ ಹಾಕಿ ಆರಾಮಾಗಿ ನಿದ್ದೆ ಮಾಡಿ. ನಿದ್ದೆ ಮಾಡೋದ್ರಿಂದ ಎಷ್ಟೋ ಕಾಯಿಲೆಗಳು ಕಡಿಮೆ ಆಗತ್ತೆ. ನಿದ್ದೆ ಮಾಡಿ. ಆಮೇಲೆ ಸ್ವಲ್ಪ ನನ್ನ ಕೈಲಿ ನಡಿಯಕ್ಕಾಗಲ್ಲ ಅನ್ನೋ ಕಾನ್ಸೆಪ್ಟ್ನ ತೆಗೀರಿ. ಯಾಕೆಂದ್ರೆ ನನಗೂ ಗೊತ್ತು ನಿಮಗೆ ಏಜ್ ಆಗಿದೆ, ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಖಂಡಿತ ಇರುತ್ತೆ. ಸೊ ಸ್ವಲ್ಪ ಮೊಣಕಾಲ್ ನೋವು, ಕಾಲ್ ನೋವು ಎಲ್ಲ ಇರುತ್ತೆ, ನಡಿಯಕ್ಕಾಗಲ್ಲ. ಜೋರಾಗಿ ನಡೀರಿ ಅಂತ ನಾನು ಹೇಳಲ್ಲ. ಊಟ ಆದ್ಮೇಲೆ ಸ್ವಲ್ಪ ಹೊತ್ತು ಹಿಂಗ್ ಓಡಾಡಿ, ಖಂಡಿತ ನಿಮಗೆ ಆಮೇಲೆ ನಿದ್ದೆ ಬರುತ್ತೆ. ನಮ್ ಬಾಡಿ ಸ್ಟ್ರೈನ್ ಆದ್ರೆ ನಿದ್ದೆ ತಂತಾನೆ ಬರುತ್ತೆ. ನಾವು ಬಾಡಿನ ಸ್ಟ್ರೈನ್ ಮಾಡದೆ ಹೋದ್ರೆ, ಕೂತಲ್ಲೇ ಕೂತ್ರೆ ನಿದ್ದೆ ಹೆಂಗ್ ಬರುತ್ತೆ? ಬರಲ್ಲ, ನಿದ್ದೆ ಬರಲ್ಲ. ಹಂಗ್ ಕೆಟ್ಟ ಆಲೋಚನೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನಿಮಗೆಲ್ಲ ದೊಡ್ಡವರಾಗಿರೋದ್ರಿಂದ ನಾನು ಒಂದ್ ರಿಕ್ವೆಸ್ಟ್.
ಹೊಸ ಹೊಸ ಚಿಗುರು ಹಳೆ ಬೇರು. ಈ ನಿಮ್ಮ ಎಲ್ಲರ ಆಶೀರ್ವಾದ ಎಲ್ಲರ ಮೇಲೂ ಇರಬೇಕು. ಆಮೇಲೆ ನಿಮ್ಮಲ್ಲಿ ಏನು ನಾನು ಕೇಳ್ಕೊಂತೀನಿ ಅಂದರೆ, ಈಗ ಮೇಲ್ವಿಚಾರಕರು ನಿಮ್ಮನ್ನೆಲ್ಲ ನೋಡ್ಕೊತಾ ಇದ್ದಾರೆ, ಅವ್ರಿಗೆ ನೀವೇನು ತೊಂದರೆ ಕೊಡ್ದಂಗೆ ಅವ್ರಿಗೆಲ್ಲರೂ ಸಪೋರ್ಟ್ ಕೊಟ್ಟು ಅವ್ರಿಗೆಲ್ಲ ಇದು ಮಾಡಬೇಕು. ನೀವು. ನೀವು ನಾವು ಏ ನಾನು ದೊಡ್ಡವನು, ನಾನು ಹಿರಿಯನು, ನಾನು ಹೇಳ್ದಂಗೆ ನೀನು ಕೇಳಬೇಕು ಅಂತ ಅವ್ರ ಮೇಲೆ ರೋಪ್ ತೋರಿಸ್ಬಾರ್ದು, ರೋಪ್ ತೋರಿಸ್ಬಾರ್ದು.
ಒಂದ್ ಹೆಚ್ಚಾಗ್ಬೋದು, ಒಂದ್ ಕಡಿಮೆ ಮನೆಗಳಲ್ಲೇ ಆಗುತ್ತೆ, ಅವೆಲ್ಲ ಸಹಜ.
ಹಾಗಾಗಿ ನನಗೆ ಇಲ್ಲಿ ಮೇಡಮ್ನವರು ಇದು ಬ- ಬ- ಬಂದು ನಿಂತ್ಕೊಂಡು ಮಾತಾಡಲಿಕ್ಕೆ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.
ಏನೋ ಒಂದ್ ಮಾಡ್ಬೇಕಾದ್ರೆ ಹೆಚ್ಚಾಗುತ್ತೆ, ಕಡಿಮೆ ಆಗುತ್ತೆ.
ಡಾಕ್ಟರ್ ಮೇಡಮ್ಗೂ ಧನ್ಯವಾದಗಳು, ಪತ್ರಕರ್ತರಿಗೂ ಧನ್ಯವಾದಗಳು.
ಇನ್ನೂ ಒಂದ್ ಸ್ವಲ್ಪ ಮಾತಾಡ್ಬೋದಿತ್ತು. <laughs>
ನಮಸ್ಕಾರ, ಆಯ್ತು, ನಮಸ್ಕಾರ ಎಲ್ಲರಿಗೂ.
ಚಂದ್ರಶೇಖರ್ ಅವರಿಗೆ ಅಭಿನಂದನೆಗಳು.